ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ನಾನು ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಹೇಳ್ತಿದ್ದೀನಿ. ಅದೇನಪ್ಪ ಅಂದರೆ, ನಿಮ್ಮ ವ್ಯಾಲೆಟ್ ಅನ್ನೋದು ಯಾವಾಗಲೂ ಗಲೀಜಾಗಿ ಇಟ್ಕೋಬಾರ್ದು, ಅಂದರೆ ಡಸ್ಟ್ ತುಂಬಿ ಇಟ್ಕೋಬಾರ್ದು. ಕೊಳೆ ಆಗಿರುತ್ತಲ್ವ, ಅದನ್ನು ಆಗಾಗ ಕ್ಲೀನ್ ಮಾಡ್ತಾ ಇರಬೇಕು. ಜೊತೆಗೆ ಈ ಸಣ್ಣ ಒಂದು ವಸ್ತುನ ನಿಮ್ಮ ವ್ಯಾಲೆಟಲ್ಲಿ ಇಟ್ಟರೆ ಧನಾಗಮನ ಯಥೇಚ್ಛವಾಗಿ ಆಗುತ್ತೆ. ಅದು ಧನವೃದ್ಧಿ ಯಾವ ರೀತಿ ಆಗ್ತಾ ಇರುತ್ತೆ ಅಂದರೆ, ನಿಮಗೆ ಬೇಕಾಗಿರೋ ಟೈಮ್ಗೆಲ್ಲ ಹಣ ಅನ್ನೋದು ಅದಾಗದೇ ಬರುತ್ತೆ. ನಮ್ಮಲ್ಲಿ ಇಲ್ಲ ಅನ್ನೋ ಕೊರತೆಯಿಂದ ನೀವಿದ್ರೂ ಸಹ ನಿಮಗೆ ಎಷ್ಟು ಬೇಕೋ ಅಷ್ಟು ಹಣನ ಅದು ಸಂಗ್ರಹಣೆ ಮಾಡಿ ಕೊಡುತ್ತೆ. ಅದೇನು ಇಲ್ಲ, ಸಣ್ಣದಾಗಿ ಒಂದು ಚಿಕ್ಕ ಕವರಲ್ಲಿ ನೀವು ನೀರನ್ನ ಪ್ಯಾಕ್ ಮಾಡಿ ಇಟ್ಕೋಬೇಕು. ವಾಟರ್ನ ಚಿಕ್ಕ ಬಾಟ್ಲಲ್ಲಿ ಆಗ್ಬೋದು, ಚಿಕ್ಕದಾಗಿ ಒಂದು ಪ್ಯಾಕೆಟಲ್ಲಿ ಆಗ್ಬೋದು, ನೀವು ನೀರು ಲೀಕ್ ಆಗದಿರಾ ಪ್ಯಾಕ್ ಮಾಡಿಬಿಟ್ಟು ಇಟ್ಕೊಳ್ಳಿ. ಅದು ಧನಾಕರ್ಷಣೆ ಮಾಡಿ ನಿಮ್ಮ ಹತ್ರಕ್ಕೆ ವೃದ್ಧಿ ಆಗುತ್ತೆ.